ರೀತಿಯಾಗಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಈ ರೀತಿಯಾಗಿ ನಾವು ಕೂಡಿ ಬಂದು ಅಪ್ಪ ಈ ಒಂದು ಉಳಿದವರ ಒಂದು ಕೂಟದಲ್ಲಿ ನಿಮ್ಮ ವಾಕ್ಯವನ್ನು ಧ್ಯಾನ ಮಾಡ್ಲಿಕ್ಕೆ ಹೋಗ್ತಿರುವಾಗ ನೀವು ತಾನೇ ಸ್ವಾಮಿ ಅಪ್ಪ ದೇವರೇ ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಕೂಡಿ ಬಂದಿರುವ ಬರ್ತಿರುವ ಪ್ರತಿಯೊಬ್ಬರನ್ನ ಮುಟ್ಟಿ ಎಲ್ಲ ಒಂದು ತಡೆಗಳನ್ನ, ನೆಟ್ವರ್ಕ್ ಇಶ್ಯೂಗಳನ್ನ ನೀಗಿಸಿ ನಿಮ್ಮ ವಾಕ್ಯವನ್ನು ನಾವು ಸರಿಯಾಗಿ ಕೇಳಿಸಿಕೊಳ್ಳುವಂತೆಯೂ ದೇವರೇ ಸ್ತೋತ್ರ ವಾಕ್ಯಗಳಿಂದ ನಾವು ಗುಣ ಹೊಂದುವಂತೆ ಸಹಾಯ ಮಾಡಿ. ಕ್ರಿಸ್ತನ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಕಳೆದ ವಾರ ನಾವು 15ನೇ ಪಾಠವನ್ನ ಧ್ಯಾನ ಮಾಡ್ತಾ ಇದ್ವಿ. 15ನೇ ಪಾಠ ಬಂದು ಹೃದಯವನ್ನ ಗುಣಪಡಿಸುವುದು ಎಂಬುದಾಗಿ. ಅದ್ರ ಬಗ್ಗೆ ನಾವು ಧ್ಯಾನ ಮಾಡ್ತಾ ಪರಿಚಯವನ್ನ ನಾವು ನೋಡಿದ್ವಿ. ತುಂಬಾ ಮುಖ್ಯವಾದಂಥದ್ದು, ಯಾಕಂದ್ರೆ ಪ್ರತಿಯೊಬ್ಬರ ಹೃದಯಗಳಲ್ಲೂ ಕೂಡ ಒಂದು ಗಾಯಗಳಿರುತ್ತೆ ಅಂತ ನೋಡಿದ್ವಿ. ಸೊ ಒಂದ್ಸಲಿ ಅದನ್ನ ಮೆಲುಕು ಹಾಕ್ಬಿಟ್ಟು ಮುಖ್ಯ ಸಂದೇಶಕ್ಕೆ ನಾವು ಹೋಗೋಣ. ಪರಿಚಯದಲ್ಲಿ ಗುಣಪಡಿಸುವುದು, ಅದು ಕೂಡ ಹೃದಯವನ್ನ ಗುಣಪಡಿಸುವುದು ಅಂದ್ರೆ ಏನು, ಹೇಗೆ ಅಂತ ನೋಡುವಾಗ ಈ ಲೋಕದಲ್ಲಿ ಅನೇಕ ರೀತಿಯಾದ ಗುಣಪಡಿಸುವಿಕೆಗಳಿರಬಹುದು, ಅನೇಕ ರೀತಿಯಾದಂತಹ ಸ್ವಸ್ಥತೆಗಳಿರಬಹುದು. ಆದ್ರೆ ಸುವಾರ್ತೆಯಿಂದ ಆಗುವಂತ ಸ್ವಸ್ಥತೆ ಅದು ಶಾಶ್ವತವಾಗಿ ಇರುತ್ತೆ ಮತ್ತು ಸರಿಯಾದ ಒಂದು ಗುಣಪಡಿಸುವಿಕೆಯನ್ನು ನಾವು ಹೊಂದಿಕೊಳ್ಬಹುದು ಅಂತ. ಸುವಾರ್ತೆ ಕಡೆಗೆ ನಾವು ಏಕಾಗ್ರತೆ ವಹಿಸ್ಬೇಕು, ಗಮನ ಇಡಬೇಕು ಅಂತ ಹೇಳಿ. ಸುವಾರ್ತೆ ಏನನ್ನ ಗುಣಪಡಿಸುತ್ತೆ ಅಂತ ನಾವು ನೋಡುವಾಗ ನಮ್ಮ ಆತ್ಮಗಳನ್ನ ಗುಣಪಡಿಸುತ್ತೆ, ಸತ್ತ ನಮ್ಮ ಆತ್ಮವನ್ನ ಬದುಕಿಸುತ್ತೆ, ನಮ್ಮ ಆಲೋಚನೆಗಳನ್ನ ಗುಣಪಡಿಸುತ್ತೆ. ಈ ಲೋಕದ ಕುರಿತಾಗಿ, ನಮ್ಮ ಜೀವನದ ಕುರಿತಾಗಿ, ದೇವರ ಕುರಿತಾಗಿ, ನಿತ್ಯತ್ವದ ಕುರಿತಾಗಿ ನಮ್ಮಲ್ಲಿರುವಂತಹ ತಪ್ಪಾದ ಆಲೋಚನೆಗಳನ್ನ ಸುವಾರ್ತೆ ಗುಣಪಡಿಸುತ್ತೆ ಅಂತ. ಮತ್ತೆ ನಮ್ಮ ಹೃದಯಗಳನ್ನ ಗುಣಪಡಿಸುತ್ತೆ. ಹೃದಯ ಅಂದ್ರೆ ನಮ್ಮ ಒಂದು ಮನಸ್ಸು. ಆ ಹೃದಯದಲ್ಲಿರುವಂತಹ ಬೇಡವಾದ ತಪ್ಪಾದ ಕಾರ್ಯಗಳನ್ನ, ತಪ್ಪಾದ ವಿಷಯಗಳನ್ನ ಗುಣಪಡಿಸುತ್ತೆ ಎಂಬುದಾಗಿ.
ಪ್ರತಿಯೊಬ್ಬರ ಹೃದಯಗಳಲ್ಲೂ ಕೂಡ ಅನೇಕ ರೀತಿಯಾದಂತಹ ಗಾಯಗಳಾಗಿರುತ್ತೆ. ಯೋಸೆಫನ ಬಗ್ಗೆ ನಾವು ಅನೇಕ ಸಲ ಧ್ಯಾನ ಮಾಡಿದೆ. ಅವ 7 ಜನ ಉಳಿದವರು ಇದಾರಲ್ಲ ಬೈಬಲ್ ಅಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದಲ್ಲ ಇನ್ನೊಂದು ರೀತಿಯಾದ ಗಾಯಗಳಾಗಿರೋದೆ. ಆದ್ರೂ ಸುವಾರ್ತೆ ಅನ್ನೋದು, ದೇವರ ಒಡಂಬಡಿಕೆ ಅನ್ನೋದು ಅವರ ಜೀವಿತದಲ್ಲಿ ಗುಣಪಡಿಸುವಿಕೆಯನ್ನ ತಂದು, ಅದಕ್ಕೋಸ್ಕರನೇ ಅವರು ಅನೇಕರನ್ನ ಗುಣಪಡಿಸ್ಲಿಕ್ಕೆ ಶಕ್ತರಾದರು ಅಂತ ಹೇಳಿ ನೋಡ್ತಾರೆ. ಯೋಸೆಫನು ಸ್ವಂತ ಅಣ್ಣ ತಮ್ಮಂದ್ರಿಂದ ಅನೇಕ ಸಮಸ್ಯೆಗಳಿಗೆ ಗುರಿಯಾಗಿದ್ದ. ಅನೇಕ ಗಾಯಗಳಾಗಿತ್ತು. ಒಂದ್ ವೇಳೆ ಸ್ವಂತ ಅಣ್ಣ ತಮ್ಮಂದರ ಮೂಲಕ ಹೃದಯಕ್ಕೆ ಗಾಯಗಳಾಗಿತ್ತು. ತಾಯಿ ಚಿಕ್ಕ ವಯಸ್ಸಲ್ಲೇ ತೀರೋಗಿರೋದು ಅವನ ಹೃದಯಕ್ಕೆ ಗಾಯವಾಗಿರ್ಬೋದು. ಪೋಟಿಫರ್ನ ಮನೆಯಲ್ಲಿ ಅವನಿಗೆ ಗಾಯವಾಗಿರ್ಬೋದು. ಇವತ್ತು ಬೆಳಗ್ಗೆ ಕೂಡ ನಾವು ಧ್ಯಾನ ಮಾಡಿದಾಗ ಆ ಪಾನದಾಯಕನು ಯೋಸೆಫನನ್ನ ಸುಮಾರು 2 ವರ್ಷ ಮರ್ತೇ ಹೋಗಿದ್ದ ಅಂತ ಹೇಳಿ ಅದು ಕೂಡ ಗಾಯವಾಗಿರ್ಬೋದು. ನಾನು ಅವನಿಗೆ ಸಹಾಯ ಮಾಡಿದೆ, ಆದ್ರೂ ಕೂಡ ಅವನನ್ನ ಮರ್ತ ಅಂತ ಹೇಳ್ಬಿಟ್ಟು. ಆದ್ರೂ ಪ್ರತಿಯೊಬ್ಬರ ಜೀವನದಲ್ಲೂ ಹೇಳ್ತಿರೋದು, ಯೋಸೆಫ ಮಾತ್ರ ಅಲ್ಲ, ಮೋಶೆ ಜೀವನದಲ್ಲಿ ಅನೇಕ ಗಾಯಗಳು. ಇಸ್ರಾಯೇಲ್ಯರು ಸ್ವಂತ ಜನರು ಅವ್ರನ್ನ ಐಗುಪ್ತದ ಒಂದು ಗುಲಾಮತನದಿಂದ ಬಿಡಿಸ್ಬೇಕು ಅಂತ ತಾನೇ ಅವನು ಪ್ರಯತ್ನ ಪಟ್ಟ. ಯೋಚನೆ ಮಾಡದೆ ಚಿಕ್ಕ ವಯಸ್ಸಿನಿಂದ ಹಿಡಿದು ಅವನು ಸಾಯೋ ತನಕನೂ ಅನೇಕ ರೀತಿಯಾದಂತಹ ನೋವುಗಳು, ಅನೇಕ ರೀತಿಯಾದ ಗಾಯಗಳು. ಹೆತ್ತಂತ ತಾಯಿ ಮಗುವನ್ನ ತಗೊಂಡೋಗಿ ನೈಲ್ ನದಿಯಲ್ಲಿ ಬಿಡುವಂಥದ್ದು ಹೇಗಿರುತ್ತೆ ಯೋಚನೆ ಮಾಡೋಣ. ತಾಯಿ ತಂದೆ ಇದ್ರೂ ಕೂಡ ಬೇರೊಬ್ಬರ ಮಗುವಾಗಿ ಬೆಳೆಯೋದು, ಅನಾಥ ಮಗುವಾಗಿ ಬೆಳೆಯೋದು ಹೇಗಿರುತ್ತೆ ಯೋಚನೆ ಮಾಡಿ. ಇನ್ನ ಸರಿ ಸತ್ಯ ತಿಳ್ಕೊಂಡು ಜನರನ್ನ ಬಿಡಿಸೋಣ ಅಂತ ಹೇಳಿದ್ರು ಕೂಡ ಸ್ವಂತ ಜನರೇ ಅವನ ವಿರುದ್ಧ ತಿರುಗಿ ಬಿದ್ರು. ಮಿದ್ಯಾನ ಅರಣ್ಯಕ್ಕೆ ಬಂದು 40 ವರ್ಷ ಅವನ ಪಟ್ಟ ಕಷ್ಟಗಳು ಒಂದ ಎರಡ. ಅದರ ನಂತರ ಕೂಡ ದೇವರ ವಾಕ್ಯಕ್ಕೆ ವಿಧೇಯನಾಗಿ ಇಸ್ರಾಯೇಲ್ಯರನ್ನ ಬಿಡ್ಸಕ್ಕಂತ ಹೇಳ್ಬಿಟ್ಟು ಐಗುಪ್ತ ದೇಶಕ್ಕೆ ಬಂದ ಮೇಲೆ ಕೂಡ ಐಗುಪ್ತರು ಕೊಟ್ಟ ಹಿಂಸೆಗಿಂತ, ಐಗುಪ್ತರು ಅವಮಾನಿಸಿದಕ್ಕಿಂತ ಹೆಚ್ಚಾಗಿ ಸ್ವಂತ ಇಸ್ರಾಯೇಲ್ಯರೇ ಮೋಶನ ಅವಮಾನಿಸಿದ್ರು, ಬೈದ್ರು, ಹೊಡೆದ್ರು, ಕಲ್ ತಗೊಂಡ್ರಂತೆ ಹೊಡಿಯಕ್ಕೆ, ಸಾಯಿಸಕ್ಕೆ. ಏನ್ ನೀನೊಬ್ನೇ ನಾಯಕನ, ನಾವೆಲ್ಲ ನಾಯಕರಾಗ್ಬಾರ್ದ ಅಂತ ಹೇಳ್ಬಿಟ್ಟು ಎಷ್ಟೋ ವಿರೋಧಗಳು ಸ್ವಂತ ಜನರಿಂದಲೂ ಕೂಡ ಆ 40 ವರ್ಷಗಳಲ್ಲಿ ಅನೇಕ ನೋವುಗಳನ್ನ ತಿಂದಾದ್ರೆ ಅವನು ಸುವಾರ್ತನ ಸರಿಯಾಗಿ ಇಟ್ಕೊಂಡಿಲ್ಲ ಅಂದಿದ್ರೆ ನಿಜವಾಗ್ಲೂ ಕೂಡ ತುಂಬಾನೇ ಸೋತು ಹೋಗ್ತಿದ್ದ. ಯಾರು ಸುವಾರ್ತನ ಬಲವಾಗಿ ಹಿಡ್ಕೊಂಡಿರ್ತಾರೋ ಅವ್ರ ಹೃದಯಗಳಲ್ಲಿ ಎಂಥ ಗಾಯಗಳಾದ್ರೂ ಗುಣವಾಗುತ್ತೆ. ಇಲ್ಲ ಅಂದ್ರೆ ಆ ಗಾಯಗಳೇ ಅವ್ರ ಸಾಯಕ್ಕೂ ಅಥವಾ ಇನ್ನೊಬ್ಬರನ್ನ ಸಾಯಿಸೋದಕ್ಕೂ ಕಾರಣನೂ ಆಗುತ್ತೆ.
ಯೋಚನೆ ಮಾಡ್ತಿದ್ದೆ, ಬೈಬಲಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ತವ್ರು ಯಾರಾದ್ರೂ ಇದ್ದಾರಾ, ಎಷ್ಟ್ ಜನ ಇದ್ದಾರೆ ಅಂತ ನೋಡುವಾಗ ಒಂದ್ ಮೂರ್ನಾಲ್ಕು ಜನ ನೆನಪಾದ್ರು. ಅವರೆಲ್ಲ ದೇವ್ರ ಮಕ್ಕಳು ತರ ಇದ್ದವ್ರೆ, ಆದ್ರೂ ದೇವರ ಸುವಾರ್ತೆನ ಸರಿಯಾಗಿ ಹಿಡ್ಕೊಂಡಿರ್ಲಿಲ್ಲ. ಅದ್ರಲ್ಲಿ ಮೊದಲನೇ ವ್ಯಕ್ತಿ ಸೌಲ. ಶತ್ರುಗಳ ಕೈಯಲ್ಲಿ ಸೋಲ್ತಿದ್ದೀನಿ ಅಂತ ಹೇಳ್ಬಿಟ್ಟು ಆ ಅವಮಾನನ ಸಹಿಸಕ್ಕಾಗದೆ ಅವ್ರ ಕೈಲಿ ಸಾಯೋದಕ್ಕಿಂತ ನಾನೇ ಸಾಯೋದು ವಾಸಿ ಅನ್ಕೊಂಡು ಅವನು ಅವನ ಮಕ್ಕಳೆಲ್ಲ ಸಾಯೋದ್ ನಾವು ನೋಡ್ತೇವೆ. ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿಗೆ ತುಂಬಾ ಹತ್ರ ಇದ್ದಂತ ಒಬ್ಬ ಶಿಷ್ಯ ಇಸ್ಕರಿಯೋತ್ ಯೂದ ಅಂತ ಹೇಳಿ, ಅವನು ಕೂಡ ಆತ್ಮಹತ್ಯೆ ಮಾಡ್ಕೊಂಡ್ ಸತ್ತ. ದೇವ್ರ ಜೊತೆ ಇದ್ದವನು. 12 ಮಂದಿ ಶಿಷ್ಯರು, 11 ಮಂದಿ ಕೇಳಿದ್ದಾನೆ ಅವನು ಕೇಳ್ದ, 11 ಮಂದಿ ನೋಡಿದ್ದಾನೆ ಅವನು ನೋಡ್ದ, 11 ಮಂದಿ ತಿಳ್ಕೊಂಡಿದ್ದಾನೆ ಅವನು ತಿಳ್ಕೊಂಡ ಕ್ರಿಸ್ತನ ಬಗ್ಗೆ. ಆದ್ರೂ ಕೂಡ ಕೇಳಿಸ್ಕೊಳ್ಳೋದು ಬೇರೆ, ಅದನ್ನ ಅರ್ಥ ಮಾಡ್ಕೊಂಡು ಹೃದಯದಲ್ಲಿ ಬಲವಾಗಿ ಹಿಡ್ಕೊಳ್ಳೋದು ಬೇರೆ. ಸೊ ಮೋಶೆ ಮೂಲಕ ಮಾತ್ರ ಅಲ್ಲ, ಮೋಶೆಗೆ ಮಾತ್ರ ಅಲ್ಲ, ಸಮುವೇಲನ ಜೀವನದಲ್ಲೂ ಅನೇಕ ನೋವುಗಳು ತಿಂದ ಅವನು. ಯಾಕಂದ್ರೆ ತಂದೆ ತಾಯಿ ಇದ್ರು ಕೂಡ ಅವನು ಕೂಡ ಅನಾಥ ಮಗುವಾಗಿನೇ ದೇವಾಲಯದಲ್ಲಿ ಬೆಳೆದದ್ದು. ಅದಾದ್ಮೇಲೆ ದಾವೀದ ಸ್ವಂತ ಅಣ್ಣಂದ್ರಿಂದ ಬಯಸ್ಕೊಂಡದ್ದಾಗ್ಲಿ, ಸೌಲನಿಂದ ಬಯಸ್ಕೊಂಡದ್ದಾಗ್ಲಿ, ಅವನಿಂದ ಕದ್ದು ಮುಚ್ಚಿ 10, 12, 11 ವರ್ಷ ಓಡಾಡಿದ್ದಾಗ್ಲಿ, ಎಷ್ಟೋ ಶ್ರಮೆ ನೋವುಗಳನ್ನು ತಿಂದಿದ್ದಾಗ್ಲಿ, ಅವೆಲ್ಲ ಒಂದ್ ವೇಳೆ ಗಾಯಗಳೇ. ಇದೇ ತರ ಹೇಳ್ತಾ ಹೋದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಗಾಯಗಳು ಇದೆ. ಆದ್ರೆ ಅವರೆಲ್ಲ ಸುವಾರ್ತನೆ ಬಲವಾಗಿ ಹಿಡ್ಕೊಂಡಿದ್ರು. ಈಗ ನೋಡಿ, ಕಾಯಿನ ಇದ್ದಾನೆ, ಹೇಬೆಲ ಇದ್ದಾನೆ. ಹೇಬೆಲ ಸುವಾರ್ತೆಯಲ್ಲಿ ಬಲವಾಗಿ ನಿಂತವನು, ಹಿಡ್ಕೊಂಡವನು. ಆದ್ರೆ ಕಾಯಿನನ ಆ ರೀತಿ ಇರ್ಲಿಲ್ಲ. ದೇವರು ಆ ಹೇಬೆಲನ ಕಾಣಿಕೆನ ಮೆಚ್ಚಿದ, ಆದ್ರೆ ಕಾಯಿನನ ಕಾಣಿಕೆನ ಮೆಚ್ಚಲಿಲ್ಲ ಅಂತ ವಾಕ್ಯದಲ್ಲಿ ನಾವು ನೋಡ್ತೇವೆ. ಆದ್ರೆ ಇವನು ತಮ್ಮನ ಮೇಲೆ ಕೋಪ ಮಾಡ್ಕೊಂತಾನೆ. ಚರಿತ್ರೆಯಲ್ಲಿ, ಮಾನವ ಚರಿತ್ರೆಯಲ್ಲಿ ಮೊದಲನೇ ಕೊಲೆ ನಡೆಯುತ್ತೆ. ಸ್ವಂತ ಅಣ್ಣ ತಮ್ಮನನ್ನ ಕೊಲೆ ಮಾಡ್ತಾನೆ, ಕಾಯಿನ ಹೇಬೆಲ್ನ ಸಾಯಿಸ್ತಾನೆ. ಯಾಕಂದ್ರೆ ಗಾಯ, ಅವನು ಹಿರಿಯನು ಅನ್ನುವಂತಹ ಒಂದು ಇದಿರುತ್ತೆ, ಹೆಚ್ಚಳ ಇರುತ್ತೆ, ಹೆಮ್ಮೆ ಇರುತ್ತೆ. ಆದ್ರೆ ಅವನ ಒಂದು ಕಾಣಿಕೆನ ಸ್ವೀಕಾರ ಮಾಡ್ಲಿಲ್ಲ ದೇವರು, ಮೆಚ್ಚಲಿಲ್ಲ. ಅವನ್ ತಮ್ಮಂದು ಮೆಚ್ಚಿದ ಅಂತ ಹೇಳ್ಬಿಟ್ಟು ಅವನ್ ನೋಡ್ದಾಗೆಲ್ಲ ಅವನ್ಗ ಆ ರೀತಿಯಾದಂತ ಒಂದು ತಪ್ಪ ಏನೋ ಅವನ ಮನಸ್ಸು ನೋವಾಗ್ತಾ ಇತ್ತು. ಸೊ ಇದೆಲ್ಲ ಏನ್ ಸಮಸ್ಯೆ ಅಂತ ಹೇಳಿದ್ರೆ ಹೃದಯದಲ್ಲಾದಂತ ಗಾಯ ಅವನ್ ಸರಿಪಡಿಸ್ಕೋಬೇಕಾಯ್ತು. ಆಕ್ಚುಲಿ ದೇವ್ರು ಕೋರುವಂತದ್ದು ರಕ್ತ ಬಲಿ, ರಕ್ತವನ್ನ ಸಮರ್ಪಿಸ್ಬೇಕಾಗಿತ್ತು, ಕುರಿಯನ್ನ ಬಲಿ ಕೊಡ್ಬೇಕಾಗಿತ್ತು. ಅವನು ಅದನ್ನ ಮಾಡದೆ, ಅವನ್ ತಪ್ಪನ್ನ ಸರಿಪಡಿಸ್ಕೊಳ್ಳದೆ ಅವನು ಬೇರೊಬ್ಬರ ಮೇಲೆ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ.
ಸೊ ಅವನ್ ಸುವಾರ್ತೆನ ಸರಿಯಾಗಿ ಇಟ್ಕೊಂಡಿಲ್ಲ, ಅದಕ್ಕೆ ಅದು ಅವನ ಹೃದಯದಲ್ಲಿ ಗಾಯವಾಗಿ ಮಾರ್ಪಟ್ಟು ಸ್ವಂತ ತಮ್ಮನ್ನ ಸಾಯಿಸುವಂತ ಪರಿಸ್ಥಿತಿ ಬಂತು. ಇನ್ನು ಎರಡನೇದಾಗಿ ನಾವು ನೋಡುವಾಗ ಪರಿಸರ, ಆ ಪರಿಸರದಿಂದ ಆಗುವಂತ ತೊಂದರೆಗಳು ಕೂಡ ಇರುತ್ತೆ. ನಮ್ಗಾಗುವಂತ ಸಮಸ್ಯೆಗಳು, ತೊಂದರೆಗಳು, ಅವು ಸಮಸ್ಯೆಗಳೇ ಅಲ್ಲ ಅಂತ ಸುವಾರ್ತೆಯಲ್ಲಿ ನಾವು ತಿಳ್ಕೊಂಡಿದೀವಿ. ಅವು ವಾಸ್ತವ, ಅವಿದೆ ನಿಜ, ಸಮಸ್ಯೆಗಳು ನಿಜವಾಗ್ಲೂ ಇವೆ. ಆದ್ರೂ ಕೂಡ ಅವೆಲ್ಲವೂ ಕೂಡ ದೇವರ ಯೋಜನೆಯಲ್ಲಿವೆ, ದೇವರ ಚಿತ್ತಾನುಸಾರ ಬರುತ್ತೆ ನಮ್ಮಲ್ಲಿ. ಅದಕ್ಕೋಸ್ಕರ ನಾವು ಭಯ ಪಡಬಾರ್ದು. ಸಮಸ್ಯೆಗಳು, ಕಷ್ಟಗಳು ಎಲ್ಲ ವಾಸ್ತವಿಕವಾಗಿ ನಮ್ಮ ಜೀವನದಲ್ಲಿ, ಕುಟುಂಬದಲ್ಲಿ ನಡೀತಾ ಇದ್ರು ಕೂಡ ಅದ್ರೊಳಗಡೆ ನಾವು ಮೋಸ ಹೋಗ್ಬಾರ್ದು ಅಂತ ಸುವಾರ್ತೆಯಿಂದ ದೇವರ ಚಿತ್ತವನ್ನ ನೋಡ್ಬೇಕು, ಸಮಸ್ಯೆಗಳ ಮಧ್ಯದಲ್ಲೂ ದೇವರ ಚಿತ್ತ ನೋಡ್ಬೇಕು ಅಂತ. ಮೂರನೇದಾಗಿ ನಾವು ಪರಿಚಯದಲ್ಲಿ ನೋಡಿದ್ದೇನಂದ್ರೆ, ನೀವು ಮೊದಲು ಏನ್ ಮಾಡ್ಬೇಕು ಅಂತ ಮತ್ತಾಯ 6:33 ನಾವು ಓದ್ಕೊಂಡ್ವಿ. ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಿರಿ, ಅವುಗಳು ಕೂಡ ನಿಮಗೆಲ್ಲವೂ ಸಿಕ್ಕುತ್ತೆ ಎಂಬುದಾಗಿ. ದೇವರ ರಾಜ್ಯವನ್ನು ಹುಡುಕ್ಬೇಕು ನಾವು, ಮನುಷ್ಯರ ರಾಜ್ಯವನ್ನಲ್ಲ, ನಿನ್ನ ಸ್ವಂತ ರಾಜ್ಯವನ್ನು ಕಟ್ಕೊಳ್ಳೋದಲ್ಲ. ದೇವರ ರಾಜ್ಯವನ್ನು ಹುಡ್ಕೋದು ಅಂದ್ರೆ ಏನು? ಅದು ಶಾಶ್ವತವಾದದ್ದು. ಕಣ್ಣು ಕಾಣದೆ ಕಣ್ಣು ಕಾಣಲ್ಲ, ಆದ್ರೆ ಅದು ಶಾಶ್ವತವಾದದ್ದು. ಹಾಗಾದ್ರೆ ಅದು ದೇವರ ರಾಜ್ಯ ಹುಡ್ಕೋದು ಅಂದ್ರೆ ಏನು, ಹೇಗೆ ಅಂತ ಹೇಳಿದ್ರೆ ದೇವರ ವಾಕ್ಯವನ್ನ ಹಿಡ್ಕೋಬೇಕು. ವಾಕ್ಯದಲ್ಲಿ ನಾವು ಪ್ರವೇಶಿಸ್ಬೇಕು ಅಂದ್ರೆ ಏನು? ಕ್ರಿಸ್ತನಲ್ಲಿ ಪ್ರವೇಶಿಸ್ಬೇಕು. ಕ್ರಿಸ್ತನ ಕುರಿತಾಗಿ ಸರಿಯಾಗಿ ನಾವು ತಿಳ್ಕೋಬೇಕು. ಮತ್ತು ದೇವರ ಕೃಪೆಯನ್ನ ಪಡ್ಕೋಬೇಕು ಅಂತ. ದೇವರ ಕೃಪೆಯನ್ನ ನಾವು ಹೊಂದ್ಕೊಂಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಗಾಯಗಳು ಹಾಗೇನೆ ಇರುತ್ತೆ ನಮ್ಮ ಹೃದಯಗಳಲ್ಲಿ. ದೇವರ ಕೃಪೆಯಿಂದಲೇ ನಮ್ಮ ಗಾಯಗಳು ಗುಣವಾಗ್ಲಿಕ್ಕೆ ಸಾಧ್ಯ. ಚಿಕ್ಕ ವಯಸ್ಸಿನಿಂದ ಹಿಡಿದು ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯಾದ ಗಾಯಗಳಿದ್ದೇ ಇರುತ್ತೆ. ಸುವಾರ್ತೆಯಲ್ಲಿ ಇದ್ದುಕೊಂಡು ನಾವು ಅದನ್ನ ಗುಣಪಡಿಸ್ಕೋಬೇಕಿಲ್ಲ ಅಂದ್ರೆ ಗಾಯಗಳಂದ್ರೆ ಹೇಗೆ ಅಂದ್ರೆ, ಕೆಲವ್ರನ್ನ ನೋಡಿದಾಗ ನಮ್ಗೆ ಕೋಪ ಬರುತ್ತೆ, ಕೆಲವ್ರು ನೋಡಿದಾಗ ನಮ್ಗೆ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚಾಗುತ್ತೆ. ಇವೆಲ್ಲ ಏನಂದ್ರೆ ಅವ್ರ ಮೂಲಕ ನಮ್ಗೆ ಆದಂತ ಗಾಯಗಳು ಸೂಚಿಸುತ್ತೆ. ಆ ಪ್ರತಿಕ್ರಿಯೆ ಹೇಗೆ ಇರುತ್ತೆ ನಮ್ ಕಡೆಯಿಂದ ಅಂತ. ಕೆಲವ್ರು ನೋಡಿದಾಗ ತುಂಬಾ ಪ್ರೀತಿ ಉಕ್ಕುತ್ತೆ, ಪ್ರೀತಿಯಿಂದ ಮಾತಾಡ್ತೀವಿ, ಅವ್ರ ಜೊತೆ ಸಮಯ ಕಳಿತೀವಿ. ಇನ್ನು ಕೆಲವ್ರು ನೋಡಿದಾಗ ಅವ್ರ ಮುಖನೇ ನೋಡ್ಬಾರ್ದು ಅಂತಾನೋ, ಅಥವಾ ಅವ್ರ ಜೊತೆ ಇರಬಾರ್ದು ಅಂತಾನೋ, ಅವ್ರ ಜೊತೆ ಮಾತನಾಡಬಾರ್ದು ಅಂತಾನೋ ಅನ್ಸುತ್ತೆ. ಅದ್ ಯಾಕೆ ಅಂದ್ರೆ ನಮ್ಮ ಹೃದಯದಲ್ಲಿ ಆಗಿರುವಂತ ಗಾಯಗಳು. ಸೊ ಅದನ್ನ ಗುಣಪಡಿಸ್ಕೋಬೇಕು ಅಂದ್ರೆ ನಮ್ಮ ಸ್ವಂತ ಆಲೋಚನೆಗಳಿಂದ ಗುಣವಾಗಲ್ಲ. ನಾವಾಗ ನಾವೇ ಅದರಿಂದ ಗುಣ ಹೊಂದ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಏ ಕಿರ್ಚ್ಬೇಡ ಕಣೋ.
ಸೊ ಇಲ್ಲಿ ನಾವು ನೋಡ್ತಿರುವಂತದ್ದು ಏನಂದ್ರೆ, ದೇವರ ಕೃಪೆಯನ್ನು ನಾವು ಪಡ್ಕೋಬೇಕು ಅಂತ ಹೇಳಿ ನಾವು ನೋಡ್ತೇವೆ. ಮತ್ತೆ ಸುವಾರ್ತೆಯಲ್ಲಿ ನಾವು ಆನಂದಿಸ್ಬೇಕು ಅನ್ನೋದನ್ನ ನಾವು ನೋಡ್ತೇವೆ. ಸುವಾರ್ತೆಯಲ್ಲಿ ನಾವು ಆನಂದ ಪಡೋದನ್ನ ನಾವು ರೂಢಿ ಮಾಡ್ಕೋಬೇಕು. ಸುವಾರ್ತೆಯಲ್ಲಿ ನಾವು ಆನಂದಿಸಿಲ್ಲ ಅಂತ ಹೇಳಿದ್ರೆ ವಿಶ್ರಾಂತಿ ನಮಗ್ ಸಿಗಲ್ಲ, ನಮ್ಗೆ ವಿರಾಮ ಸಿಗಲ್ಲ, ನಾವು ಮುಕ್ತಿಯನ್ನು ಹೊಂದಕ್ ಸಾಧ್ಯವಿಲ್ಲ, ನಿಜವಾದ ಒಂದು ಶಾಂತಿಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಯೋಹಾನ ಸುವಾರ್ತೆ 14:27 ನಾನು ನಿಮಗೆ ಶಾಂತಿಯನ್ನು ಕೊಡ್ತೇನೆ ಅಂತ. ಲೋಕ ರೀತಿಯಲ್ಲಿ, ಲೋಕ ಕೊಡುವ ರೀತಿಯಲ್ಲಿ ಅಲ್ಲ, ಅದು ಲೋಕದಲ್ಲಿ ಸಿಗುವಂತ ಶಾಂತಿ ಅಲ್ಲ, ಅದು ಸಮಸ್ಯೆಗಳ ಮಧ್ಯದಲ್ಲೂ ಸಮಾಧಾನವಾಗಿರುವಂತದ್ದು, ಕಷ್ಟಗಳ ಮಧ್ಯದಲ್ಲೂ ಸಮಾಧಾನವಾಗಿ ಶಾಂತಿಯುತವಾಗಿರುವಂತಹ ಶಾಂತಿ ಅದು ದೇವರಿಂದಲೇ ಸಿಗುವಂತದ್ದಾಗಿದೆ. ಅದೊಂದು ಗುಪ್ತ ಆಶೀರ್ವಾದ. ದೇವರ ನಾಮಕ್ಕೆ ಸ್ತೋತ್ರವಾದ. ದೇವರ ಯೋಜನೆಯಲ್ಲಿ ನಾವು ಪ್ರವೇಶಿಸಬೇಕು. ದೇವರ ರಾಜ್ಯ ಹುಡುಕೋದು ಅಂದ್ರೆ ಆತನ ಒಂದು ಕಾರ್ಯಗಳನ್ನ ಹುಡುಕುವಂಥದ್ದು, ದೇವರ ಆತ್ಮನ ಕಾರ್ಯಗಳಲ್ಲಿ ಪ್ರವೇಶಿಸುವಂಥದ್ದು. ದೇವರ ಆತ್ಮನ ಕಾರ್ಯಗಳಂದ್ರೆ ಸೈತಾನನ ಎಲ್ಲ ಕಾರ್ಯಗಳನ್ನ ಲಯ ಮಾಡ್ತಾ ದೇವರ ರಾಜ್ಯವನ್ನ ಕಟ್ಟುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾದ. ನಮ್ಮಲ್ಲಿ ಗಾಯಗಳಿದ್ರೆ ನಮ್ಮ ನಮ್ಮ ಗಾಯಗಳಿಂದಲೇ ನಾವು ಹೋರಾಡ್ಬೇಕಾಗತ್ತೆ. ನಮ್ಮ ಗಾಯಗಳಿಂದಲೇ ನಾವು ತಲೆ ಕೆಡಿಸ್ಕೊಂಡು ದೇವ್ರಿಗೋಸ್ಕರ ನಾವೇನು ಮಾಡೋಕ್ಕಾಗಲ್ಲ. ನಮ್ಗಾಗಿರುವಂತಹ ನೋವುಗಳಲ್ಲಿ, ಗಾಯಗಳಲ್ಲಿ ನಮ್ಮ ಜೀವನ ಕಳೀತಾ ಅದರಲ್ಲೇ ನಾವು ಸಾಯ್ಬೇಕಾಗತ್ತೆ. ನಮ್ಮನ್ನು ರಕ್ಷಿಸ್ಕೊಳಕ್ಕಾಗಲ್ಲ, ಇತರರನ್ನು ಕೂಡ ರಕ್ಷಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಮುಖ್ಯ ಸಂದೇಶದಲ್ಲಿ ನಾವು ಹೋಗುವಾಗ ಮೊದಲನೇ ಒಂದು ಪಾಯಿಂಟ್ ಅಲ್ಲಿ ನಾವು ನೋಡ್ತೇವೆ, ಹೃದಯವನ್ನ ಗುಣಪಡಿಸುವುದು ಅಂತ. ಅದನ್ನೇ ನಾವು ಈ 15ನೇ ಪಾಠದಲ್ಲಿ ನೋಡ್ತಾ ಇರುವಂತದ್ದು. ಹೃದಯವನ್ನ ಗುಣಪಡಿಸುವಂತದ್ದು ಅಂದ್ರೆ ಸಂಘರ್ಷಗಳು. ಏನಂತ ಆ ಸಂಘರ್ಷಗಳ ಬಗ್ಗೆ ಜಾನ್ ಬಲ ಬಿಟ್ಟಿವನ ಆತೋ ಕೂಡ್ನಾಕು ಸುಖವನ. ಸೊ ಇಲ್ಲಿ ನಾವು ನೋಡ್ತಿರೋದೇನು, ಹೃದಯವನ್ನ ಗುಣಪಡಿಸೋದು ಅಂದ್ರೆ ನಮ್ಮ ಹೃದಯಗಳಲ್ಲಿ ಸಂಘರ್ಷಗಳು ಇರುತ್ತೆ, ಅಂದ್ರೆ ಹೋರಾಟಗಳಿರುತ್ತೆ. ಅದೆಲ್ಲರಿಗೂ ಗೊತ್ತಾಗುತ್ತೆ ಅಂತ ಅಲ್ಲ, ಅನೇಕರಿಗೆ ಗೊತ್ತಾಗದೆ, ಸ್ವಂತ ಮನೆಯವ್ರಿಗೂ ಗೊತ್ತಿಲ್ಲದೆ ಒಬ್ಬೊಬ್ಬರೇ ವೈಯಕ್ತಿಕವಾಗಿ ಅನೇಕ ವಿಷಯಗಳಲ್ಲಿ ಹೋರಾಡ್ತಿರ್ತೀವಿ ಮಾನಸಿಕವಾಗಿ ಒಳಗಡೆನೆ. ಅದನ್ನೇ ನಾವು ನೋಡುವಾಗ ಒಂದು 5 ವಿಷಯಗಳಲ್ಲಿ ನಾವು ನೋಡುವಾಗ ಹಿಂದಿನ ದಿನಗಳ ಗಾಯಗಳು ಅಂತ ಅಂದ್ರೆ ಭೂತಕಾಲದಲ್ಲಿ ಇದುವರೆಗೂ ನಮ್ಮ ಹಿಂದೆ ನಾವು ಹುಟ್ಟಿದಾಗ್ಲಿಂದಲೂ ಕೂಡ ಇದುವರೆಗೂ ನಮ್ಮ ಜೀವನದಲ್ಲಿ ನಡೆದಿರುವಂತ ನೋವುಗಳು, ಸಂತೋಷದ ಸುದ್ದಿಗಳಿಗಿಂತ ನೋವಿನ ಸುದ್ದಿಗಳು ಜಾಸ್ತಿ ನೆನಪಲ್ಲಿರುತ್ತೆ ನಮಗೆ. ಯಾರಾದ್ರೂ ತುಂಬಾ ಜನ ಹೊಗಳಿರ್ತಾರೆ, ಆದ್ರೆ ಹೊಗಳಿಕೆಗಿಂತ ಯಾರಾದ್ರೂ ನಮ್ಮನ್ನು ಬೈದಿರ್ತಾರಲ್ಲ, ಅದೇ ಹೆಚ್ಚು ನೆನಪಿರುತ್ತೆ. ಯಾಕಂದ್ರೆ ನಮ್ಮ ಮನಸ್ಸೇ ಅಂತದ್ದು, ನಮ್ಮ ಒಂದು ಮೆದುಳಿರುತ್ತಲ್ಲ, ಆ ಮೆದುಳೇ ಅಂತದ್ದು.
ಕೆಟ್ಟದನ್ನೇ ಬೇಗ ಮನಸ್ಸಲ್ಲಿ ಇಟ್ಕೊಳುತ್ತೆ, ತುಂಬಾ ದಿನ ಮನಸ್ಸಲ್ಲಿ ಇಟ್ಕೊಳ್ಳುತ್ತೆ, ಒಳ್ಳೇದನ್ನ ಬೇಗ ಮರೆಯುತ್ತೆ. ಸೊ ಹಾಗಾಗಿ ಈಗ ಉದಾಹರಣೆ, ನಿನ್ ಜೀವನದಲ್ಲಿ ನಡೆದಂತ ಒಳ್ಳೆ ಘಟನೆಗಳು ಕೆಟ್ಟ ಘಟನೆಗಳ ಬಗ್ಗೆ ಹೇಳು ಅಂತ ಹೇಳಿದ್ರೆ, ಒಂದು ಲಿಸ್ಟ್ ಮಾಡೋದಾದ್ರೆ ನಮ್ಮಲ್ಲಿ ನಡೆದಿರುವಂತಹ ಕೆಟ್ಟ ಘಟನೆಗಳೇ ಹೆಚ್ಚು ನೆನಪಿಗೆ ಬರುತ್ತೆ. ಸೊ ಅದನ್ನೆಲ್ಲ ಗುಣಪಡಿಸ್ಕೋಬೇಕಾಗಿದೆ ದೇವರ ವಾಕ್ಯದಿಂದ, ಕ್ರಿಸ್ತನಿಂದ ಅದನ್ನ ಗುಣಪಡಿಸ್ಕೋಬೇಕಾಗಿದೆ. ಎರಡನೇದಾಗಿ ಕೌಟುಂಬಿಕ ಹಿನ್ನೆಲೆ ಅಂತ ನಾವು ನೋಡ್ತೀವಿ. ಕೌಟುಂಬಿಕ ಹಿನ್ನೆಲೆ ಅಂದ್ರೆ ಆಗ್ಲೇ ನಾನು ಹೇಳ್ದೆ, ಈಗ ಯೋಸೇಫನ ಬಗ್ಗೆ ನಾನು ಹೇಳಿದಾಗ ಕುಟುಂಬದಲ್ಲಿ ಅವನಿಗೆ ಎಷ್ಟೋ ನೋವುಗಳಿತ್ತು. ಅವನ ತಾಯಿ ಚಿಕ್ಕ ವಯಸ್ಸಿನಲ್ಲಿ ತೀರೋಯ್ತು. ಯಾಕೋಬನಿಗೆ 4 ಜನ ಹೆಂಡ್ತೀರು, 13 ಜನ ಮಕ್ಕಳು, 3 ತಾಯಂದ್ರು ಇದ್ದಾರೆ. ಇವನ್ ತಾಯಿ ಮಾತ್ರ ತೀರೋಗಿದೆ. ಆ 3 ತಾಯಂದ್ರು ಅವ್ರ ಮಕ್ಕಳಿಗೆ ಎಷ್ಟು ಪ್ರೀತಿ ಮಾಡ್ಬೋದು, ಸ್ನಾನ ಮಾಡಿಸೋದ್ರಿಂದ ಹಿಡಿದು ಅವ್ರಿಗೆ ಒಳ್ಳೊಳ್ಳೆ ಊಟ ಮಾಡಿ ಹಾಕೋದ್ರಿಂದ ಹಿಡಿದು ಅಷ್ಟು ಪ್ರೀತಿಯಿಂದ ಅವ್ರ ತಾಯಿ ನೋಡ್ಕೊಳ್ತಿರ್ಬೇಕಾದ್ರೆ ಇವನು ಹೇಗಿರ್ಬೋದು, ಅದನ್ನೆಲ್ಲ ಸಹಿಸ್ಕೊಂಡು ಆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಎಷ್ಟು ನೋವಾಗಿರ್ಬೋದು. ಅದ್ರ ಜೊತೆಗೆ ಅಣ್ಣ ತಮ್ಮಂದ್ರು ಹೊಟ್ಟೆ ಕಿಚ್ಚು ಪಡೋದು, ಅವನನ್ನು ಯಾವಾಗ್ಲೂ ಜೊತೆಯಲ್ಲಿ ಸೇರ್ಸ್ಕೊಳ್ದೆ ಇರೋದು. ಯೋಸೇಫನನ್ನ ಜೊತೆಯಲ್ಲಿ ಸೇರ್ಸ್ಕೊಳ್ತಿರ್ಲಿಲ್ಲ, ತುಂಬಾ ದೂರ ಇಡ್ತಿದ್ರು. ಅದೆಲ್ಲ ಎಷ್ಟು ನೋವಾಗುತ್ತೆ ನಿಮಗೂ, ಅದು ಒಂದು ವೇಳೆ ಅನುಭವ ಆಗಿರ್ಬೋದು. ನಾವ್ ಇಷ್ಟಪಡೋರು ನಮ್ಮನ್ನ ಸೇರ್ಸ್ಕೊಳ್ದೆ ಇದ್ದಾಗ, ನಾವೊಬ್ಬರ ಜೊತೆ ಇರ್ಬೇಕು ಅನ್ಕೊಂಡಾಗ ಅವ್ರು ನಮ್ಮನ್ನ ದೂರ ಇಡುವಾಗ, ಬೇಕಂತ ನಮ್ಮ ದೂರ ತಳ್ಳುವಾಗ ಅದ್ ಮನ್ಸಿಗೆ ಎಷ್ಟು ನೋವಾಗುತ್ತೆ. ಕುಟುಂಬದವ್ರ ಜೊತೆ ನಾವು ಸಂತೋಷವಾಗಿರ್ಬೇಕು ಅನ್ಕೊಂಡಾಗ ಕುಟುಂಬದಲ್ಲಿ ಅದ್ರಲ್ಲೂ ಕೂಡ ಈ ಮಕ್ಕಳ ಮೇಲೆ ಎಂತ ಪ್ರಭಾವ ಬೀರುತ್ತೆ ಅಂದ್ರೆ, ಫಸ್ಟ್ ಮಗು ಹುಟ್ಟುತ್ತೆ, ಅದು ಹೆಣ್ಣಾದ್ರೂ ಗಂಡಾದ್ರು ತಂದೆ ತಾಯಿ ತುಂಬಾ ಪ್ರೀತಿ ಮಾಡ್ತಿರ್ತಾರೆ. ಯಾಕಂದ್ರೆ ಫಸ್ಟ್ ಮಗು ಆಗಿರೋದ್ರಿಂದ ಅದು ಹೆಣ್ಣಾದ್ರೂ ಗಂಡಾದ್ರೂ ತಂದೆ ತಾಯಿಗಳು ಆ ಮಗುವನ್ನ ತುಂಬಾ ಪ್ರೀತಿ ಮಾಡ್ತಾರೆ, ಒಬ್ಬರಿಗಿಂತ ಒಬ್ಬರು ಕೇರ್ ಮಾಡ್ತಾರೆ. ಇರೋ ಪ್ರೀತಿನೆಲ್ಲ ಆ ಕುಟುಂಬದವರು ಆ ದೊಡ್ಡ ಮಗು ಮೇಲೆ ತೋರಿಸ್ತಾರೆ. ಆ ಮಗು ಅದೇ ಖುಷಿಯಲ್ಲಿ ಅದೇ ಸಂತೋಷದಲ್ಲಿ ಬೆಳೀತಾ ಇರುತ್ತೆ. 2-3 ವರ್ಷ ಆದ್ಮೇಲೆ ಯಾವಾಗ ಎರಡನೇ ಪಾಪು ಆಗುತ್ತೋ ಆಗ ತಂದೆ ತಾಯಿ ಆಗ್ಲಿ ಕುಟುಂಬದವರಾಗ್ಲಿ ಮೊದಲನೇ ಪಾಪಗಿಂತ ಎರಡನೇ ಪಾಪನ ಪ್ರೀತಿ ಮಾಡಕ್ ಶುರು ಮಾಡ್ತಾರೆ. ಅದು ಇಂಟೆನ್ಷನ್ ಇಂದ ಅಲ್ಲ, ಏನೋ ದೊಡ್ಡ ಪಾಪನ ದೂರ ಇಡ್ಬೇಕು ಅನ್ನೋದಲ್ಲ, ಆದ್ರೂ ಕೂಡ ಹೇಳ್ತಿರುವಂತದ್ದು ಸಣ್ಣ ಸಣ್ಣ ವಿಷಯಗಳೇ ಮನ್ಸಲ್ಲಿ ಆಗ್ಲೇ ಕೋಪ ಬರುತ್ತೆ. ನಾವು ಗಮನಿಸಿರ್ಬೋದು, ದೊಡ್ಡ ಪಾಪನ್ ಬಿಟ್ಟು ಚಿಕ್ಕ ಪಾಪನ ನಾವೇನಾದ್ರೂ ಎತ್ಕೊಂಡ್ವಿ ಆಟ ಆಡಿಸ್ತೀವಿ ಅಂತ ಹೇಳಿದ್ರೆ ಆಗ್ಲೇ ಆ ಪಾಪು ಮುನ್ಸ್ಕೊಂಡಿರುತ್ತೆ, ಹತ್ಕೊಂಡು ಇದ್ ಮಾಡುತ್ತೆ. ಪ್ರತಿಯೊಂದು ಅವು ಗಾಯಗಳಾಗಿ ಮಾರ್ಪಡುತ್ತೆ ಅಂತ ಹೇಳ್ತಿರೋದು. ತಂದೆ ತಾಯಿ ಅನ್ನೋರು ಮಕ್ಕಳನ್ನ ಸಮಾನವಾಗಿ ಪ್ರೀತಿಸ್ತಾ ಅವನ್ನ ಬೆಳೆಸಬೇಕು ಅಂತ. ಇಲ್ಲಾಂದ್ರೆ ಸಣ್ಣ ವಿಷಯಗಳೇ ಅವರ ಹೃದಯಗಳಲ್ಲಿ ಗಾಯಗಳಾಗುತ್ತೆ. ಮೂರನೇದಾಗಿ ನೀವು ವಿಫಲರಾಗುವ ಅನುಭವಗಳು ಅಂತ ಹೇಳ್ಬಿಟ್ಟು, ಕೆಲವ್ರ ಜೀವನದಲ್ಲಿ ಫೇಲ್ಯೂರ್ಸ್ ಜಾಸ್ತಿ ಇರುತ್ತೆ. ಒಂದಲ್ಲ ಎರಡಲ್ಲ, ಅನೇಕ ವಿಫಲಗಳು ಚಿಕ್ಕ ವಯಸ್ಸಿನಿಂದಲೂ ಕೂಡ ಇರುತ್ತೆ. ಕನಿಷ್ಠ ಒಂದಾದ್ರೂ ಇದ್ದೇ ಇರುತ್ತೆ ಎಲ್ಲರ ಜೀವನದಲ್ಲಿ. ಅವು ಪದೇ ಪದೇ ನೆನಪಾಗ್ತಾ ಇರುತ್ತೆ. ನಾನು ಅಲ್ಲಿ ಸಕ್ಸಸ್ ಆಗ್ಬೇಕಾಗಿತ್ತು, ಯಶಸ್ಸು ಗಳಿಸ್ಬೇಕಾಗಿತ್ತು ಅಂತ ಹೇಳಿ ಅನಿಸ್ತಿರುತ್ತೆ ಪದೇ ಪದೇ. ಅದು ಕೂಡ ಒಂದು ಗಾಯವಾಗಿ ನಮ್ಮ ಹೃದಯದಲ್ಲಿ ಉಳ್ಕೊಳ್ಳುತ್ತೆ. ಗುಣಪಡಿಸ್ಕೋಬೇಕು ಅದನ್ನ ವಾಕ್ಯದಿಂದ. ನಾಲ್ಕನೇದಾಗಿ ನೀವು ಬೆಳೆದ ಪರಿಸರ ಅಂತ. ನೀವು ಬೆಳೆದ ಪರಿಸರ ಅಂದ್ರೆ ವಾತಾವರಣ. ನೀವು ಎಲ್ಲರ ಒಂದು ಜೀವನ, ಆ ಒಂದು ಎಲ್ಲರ ಒಂದು ಬಾಲ್ಯ ಒಂದೇ ತರ ಇರಲ್ಲ, ತುಂಬಾ ಕಷ್ಟಕರವಾಗಿರುತ್ತೆ. ಕೆಲವರೆಲ್ಲ ನನ್ನ ಜೊತೆ ಅವರ ಬಾಲ್ಯದ ಬಗ್ಗೆ ಹಂಚ್ಕೊಳ್ಳುವಾಗ, ನಮ್ಮ ಫ್ರೆಂಡ್ಸೇ ಆಗ್ಲಿ, ನನಗೆ ಪರಿಚಯ ಇರೋರು, ಅವ್ರ ಬಾಲ್ಯ ಹೇಗಿತ್ತು ಅಂತ ಹಂಚ್ಕೊಳ್ಳುವಾಗ ತುಂಬಾ ಕಠಿಣವಾಗಿರ್ತಿತ್ತು. ತುಂಬಾ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅವ್ರು ತುಂಬಾ ನೋವುಗಳು ತಿಂದಿರ್ತಾರೆ, ಅವ್ರ ಪರಿಸರನೇ ಆಗಿರುತ್ತೆ. ನಾನು ಕೂಡ ಅನೇಕ ಸಲ ಹೇಳಿದ್ದೀನಿ ಅನ್ಸುತ್ತೆ, ಚಿಕ್ಕ ವಯಸ್ಸಿನಲ್ಲೇ ಈಗ ನಮ್ಮ ತಂದೆ ತೀರೋದ್ರು, ನನಗ್ ಮಾತು ಬರ್ತಿರ್ಲಿಲ್ಲ. ಎಲ್ಲರೂ ಮೂಗ ಮೂಗ ಅಂತಿದ್ರು. ಮೊನ್ನೆ ಪಾವಗಡಕ್ ಹೋಗಿದ್ದೆ ನಾನು ಹೋದವಾರ. ನಮ್ ದೊಡ್ಡಮ್ಮನ ಮಗಳು ಅಲ್ಲಿ ಅಂಗನವಾಡಿಯಲ್ಲಿ ಕೆಲಸ ಮಾಡುತ್ತೆ. ಅವರು ದೇವ್ರ ಕೃಪೆಯಿಂದ ದೇವ್ರ ನಂಬ್ಕೊಂಡಿದ್ದಾರೆ. ಪ್ರೈಸ್ ಲಾರ್ಡ್ ಚೆನ್ನಾಗಿದ್ದೀರಾ ಅಂದೆ, ಪ್ರೈಸ್ ಲಾರ್ಡ್ ಅಂತು. ನಾನ್ ನೆನಪಿದ್ದೀನ, ನಾನು ಸೀನಾ ಅಂತ ಹೇಳಿದ್ರೆ ಅಕ್ಕ ಹೇಳಿದೆ ಸುಮ್ನೆ ತಮಾಷೆಗೆ, ನಾನ್ ಸೀನಾ ಅಂತ ಹೇಳಿದಾಗ, ಹ್ಮ್ ನೀನು ಮೂಗ ಸೀನಾ ಅಲ್ವಾ ಅಂತ ಹೇಳ್ತಿರೋದು. ಅವರು ತಮಾಷೆಗೆ ಹೇಳಿದ್ರು ಕೂಡ ಅವರೆಲ್ಲರಿಗೂ ಗೊತ್ತು ನನ್ನ ಪರಿಸ್ಥಿತಿ ಹೇಗಿತ್ತು ಚಿಕ್ಕ ವಯಸ್ಸಿನಿಂದಲೂ ಕೂಡ ಅಂತ. ಮತ್ತೆ ನಾವು ಯೇಸು ಸ್ವಾಮಿನ ನಂಬ್ಕೊಂಡ್ಮೇಲೆ ನಮ್ಮವರೆಲ್ಲರೂ ಕೂಡ ನಮ್ಮನ್ನು ದೂರ ಇಟ್ರು. ಯಾರು ನಮ್ಮನ್ನ ಮನೆ ಕರಿತಿರ್ಲಿಲ್ಲ, ಹಬ್ಬ ಆ ದಿನ ಅಂತ ಹೇಳ್ಬಿಟ್ಟು ಅವ್ರು ಏನೇ ಮಾಡಿದ್ರು ಕೂಡ ಕರಿತಿರ್ಲಿಲ್ಲ. ನಾವು ಕ್ರಿಸ್ಮಸ್ ಇನ್ನೊಂದಂತ ಮಾಡುವಾಗ ಅವ್ರು ಯಾರು ಮನೆಗಳಿಗೆ ಬರ್ತಿರ್ಲಿಲ್ಲ. ಅದೆಷ್ಟೋ ಪ್ರಭಾವ ಬೀರ್ತು. ಇವತ್ತು ಏನಂದ್ರೆ ನಮ್ಮವರು ಅನ್ಕೊಂಡ್ರೆ ನನಗೆ ಯಾರು ಇಲ್ಲ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಯಾರು ನಮ್ಮನ್ನ ಆ ರೀತಿ ಹತ್ರ ತಗೊಂಡಿಲ್ಲ, ಪ್ರೀತಿ ಮಾಡ್ಲಿಲ್ಲ, ಇವ್ರು ನಮ್ಮವರು ಅಂತ ಹೇಳ್ಬಿಟ್ಟು ಅವರಲ್ಲಿ ಇಲ್ಲ. ಅದು ಅವ್ರ ಕಷ್ಟ ಅಂತ ಬಂದ್ರೆ ನಾವೇ ಮನ ಮರಗ್ತೀವಿ, ಅವ್ರಿಗೆ ಬೇಕಿರೋ ಸಹಾಯನ ನಮ್ ಕೈಲಾದಷ್ಟು ಮಾಡ್ತೀವಿ ವಿನಃ ಅವ್ರು ಯಾವತ್ತೂ ಕೂಡ ನಮ್ಮವರು ಅಂತ ಅನ್ಕೊಂಡಿರ್ಲಿಲ್ಲ. ಇವೆಲ್ಲ ಒಂದು ಪ್ರತಿಯೊಬ್ಬರ ಜೀವನದಲ್ಲೂ ಗಾಯಗಳಾಗಿರುತ್ತೆ. ಒಂದ್ ವೇಳೆ ಕ್ರಿಸ್ತನು ಸುವಾರ್ತೆ ಅನ್ನೋದು ನನ್ನಲ್ಲಿ ಇಲ್ಲ ಅಂದಿದ್ರೆ ನಾನು ಅವರಾಗಿ ಅವ್ರಿಗಿಂತ ಹೆಚ್ಚಾಗಿ ದ್ವೇಷ ಮಾಡ್ತಿದ್ದೆ ಅವ್ರನ್ನೆಲ್ಲ, ಗೊತ್ತಿಲ್ಲ.
ಐದನೇದಾಗಿ ಶಿಕ್ಷಣದಲ್ಲಿ ವೈಫಲ್ಯಗಳು ಇರುತ್ತೆ. ನಮ್ಮ ಎಜುಕೇಶನ್ ಅಲ್ಲಿ ನಾವು ಕೆಲವು ಕಡೆ ಎಡವಿರ್ತೀವಿ, ನಾವು ಕೆಲವು ಕಡೆ ನಾವು ಅನ್ಕೊಂಡಾಗೆ ಸಾಧನೆಗಳು ಮಾಡಕ್ ಆಗಿರಲ್ಲ. ಅವು ಕೂಡ ನಮ್ಮ ಹೃದಯಕ್ಕೆ ಗಾಯಗಳಾಗುತ್ತೆ. ನಮಗೆ ನಾವ್ ಅನ್ಕೊಂಡಾಗ ಸಾಧನೆ ಮಾಡಿಲ್ವಲ್ಲ ಅನ್ನೋದೊಂದಾದ್ರೂ ಬೇರೊಬ್ರು ಅದ್ರ ಬಗ್ಗೆ ಮಾತನಾಡುವಾಗ ಇನ್ನೂ ಹೆಚ್ಚಾದ ಗಾಯ, ಹೆಚ್ಚಾದ ನೋವಾಗುತ್ತೆ. ಯಶಸ್ಸನ್ನು ಗಳಿಸುವಾಗ, ಸಾಧನೆಗಳು ಮಾಡುವಾಗ ಎಲ್ಲರೂ ನಮ್ಮವರೇ. ಆದ್ರೆ ನಿಜವಾದ ನಮ್ಮವ್ರು ಯಾರು ಅಂದ್ರೆ ನಾವು ಫೇಲ್ ಆದಾಗ, ನಾವು ಎಡವಿ ಬೀಳುವಾಗ ನಮ್ ಜೊತೆ ಯಾರು ನಿಲ್ತಾರೆ ಅನ್ನೋರು ನಿಜವಾದ ನಮ್ಮವ್ರು. ಈಗ ಮೊನ್ನೆ ಹೆಣ್ಮಕ್ಳ ಕ್ರಿಕೆಟ್ ನಡೀತು, ವರ್ಲ್ಡ್ ಕಪ್ ನಡೀತಾ ಇದೆ. ಅದರಲ್ಲಿ ಸೆಮಿಫೈನಲ್ ಅಲ್ಲಿ ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಮಧ್ಯೆ ನಡೀತು. ಆಸ್ಟ್ರೇಲಿಯಾ ಸುಮಾರು 6-7 ಸಲ ವರ್ಲ್ಡ್ ಕಪ್ ಗೆದ್ದೈತೆ, ಇಂಡಿಯಾ ಒಂದ್ಸಲಿನೂ ಗೆದ್ದಿಲ್ಲ. ಆಸ್ಟ್ರೇಲಿಯಾ ಹುಡುಗಿರ ಟೀಮ್ ತುಂಬಾ ಸ್ಟ್ರಾಂಗ್ ಆಗಿ ಇದೆ. ಆದ್ರೆ ಆ ಮ್ಯಾಚ್ ಅಲ್ಲಿ ಅದು 339 ಏನೋ ಹೊಡೆದಿದ್ರು ಅವರು, 38, 39ಕ್ಕೆ ವಿನ್ ಅಂತ ಹೇಳಿ. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಆ ಟೀಮಲ್ಲಿ ಒಂದು ಹುಡುಗಿ ಇದ್ದಾಳೆ. ಆ ಹುಡುಗಿ ಹೆಸರು ಜೆಮಿಮಾ ರೋಡ್ರಿಜ್ ಅಂತ ಹೇಳಿ. ಜೆಮಿಮಾ ಅವಳು ಕ್ರಿಶ್ಚಿಯನ್ ಹುಡುಗಿ. ಸಾವಿರಾರು ಜನ ಸೇರಿದ್ರು ಆ ಸ್ಟೇಡಿಯಂ ಅಲ್ಲಿ. ಅವಳೇ ವಿನ್ ಮಾಡಿಸಿದ್ದು ಮ್ಯಾಚ್ ನ ಕೊನೆಯ ತನಕ ಇದ್ದು 127 ರನ್ ಹೊಡೆದು ವಿನ್ ಮಾಡಿಸ್ತು. ತೀರಾ ಲಾಸ್ಟ್ ಅಲ್ಲಿ ಆ ಒಂದು ಕಾಮೆಂಟ್ರಿ ಹೇಳೋರು ಕರೆದು ಅವಳಿಗೆ ಕೇಳುವಾಗ, ಇಂಟರ್ವ್ಯೂ ಮಾಡಿದಾಗ ಅವಳು ಹೇಳಿದ್ದು ಮೊದಲನೇ ಮಾತೇನಂದ್ರೆ, I thank you, I thank Jesus ಅಂತ ಹೇಳಿ. ಯೇಸುವಿಗೆ ನಾನು ಸ್ತೋತ್ರ ಮಾಡ್ತೇನೆ, ನಾನೆಲ್ಲ ಇದ್ ಮಾಡಿರೋದು, ನಾನೆಲ್ಲ ಈ ಸಾಧನೆ ಮಾಡಿದ್, ನನ್ನ ಕೈಲಿ ಆಗಲ್ಲ, ನನ್ನ ಕೈಲಿ ಏನೂ ಆಗ್ತಿರ್ಲಿಲ್ಲ, ಯೇಸುವೆ ನನ್ನ ಜೊತೆ ಇದ್ದು ಮೊದ್ಲಿಂದ ಕೊನೆ ತನಕ ನನ್ನನ್ನು ಬಲಪಡಿಸಿ ನಡೆಸಿದ್ದವರೇನೆ ಅಂತ. ನಾನು ಆಡ್ತಿರುವಾಗ ನನಗೆ ನೆನಪಾಗಿದ್ದು ಒಂದು ವಚನ, ವಿಮೋಚನ ಕಾಂಡ 14:14ರಲ್ಲಿ, ನೀ ಸುಮ್ಮನೆ ನಿಂತ್ಕೋ, ನಾನೇ ನಿನಗೋಸ್ಕರ ಯುದ್ಧ ಮಾಡ್ತೀನಿ ಅಂತ ಹೇಳೋ ಮಾತು ಪದೇ ಪದೇ ನನಗೆ ನೆನಪಾಗ್ತಿತ್ತು ಅಂತ ಹೇಳ್ಬಿಟ್ಟು. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಅವಳು ಹೇಳುವಾಗ ಹೇಳ್ತಿತ್ತು, ಅದನ್ನ ಹಿಂದಿನ ಮ್ಯಾಚ್ ಇಂಡಿಯಾ ಮತ್ತೆ ಇಂಗ್ಲೆಂಡ್ ಏನೋ ಆಡಿದಾಗ ಅವಳನ್ನ ಕೈ ಬಿಟ್ಟಿದ್ರಂತೆ, ಅವಳನ್ನ ಸೆಲೆಕ್ಟ್ ಮಾಡಿರ್ಲಿಲ್ಲ. ಮತ್ತೆ ಅವಳು ಕ್ರಿಶ್ಚಿಯನ್ ಅನ್ನೋ ಕಾರಣಕ್ಕೆ ಅವ್ರ ಅಪ್ಪ ಅಲ್ಲಿ ಇರುವಂತ ಅನೇಕರಿಗೆ ಸುವಾರ್ತೆ ಹೇಳಿ ಮತಾಂತರ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರ ಅಪ್ಪನ ಮೇಲೂ ಕೇಸ್ ಆಗಿತ್ತು. ಅವಳು ಕೂಡ ಇಂಡಿಯಾ ಟೀಮ್ ಅಲ್ಲಿ ಅವಕಾಶಗಳು ಸಿಗದೆ ಬೇಕಂತಾನೆ ಅವಳನ್ನ ದೂರ ಇಡ್ತಿತ್ತು. ಒಳ್ಳೆ ಹುಡುಗಿ, ಒಳ್ಳೆ ಆಟ ಆಡುತ್ತೆ.
ಆದ್ರೂ ಕೂಡ ಬೇಕಂತಾನೆ ರಾಜಕೀಯ ಮಾಡಿ ದೂರ ಇಟ್ಟಿದ್ರು. ಅನೇಕ ನೋವುಗಳು ಆ ಹುಡುಗಿ ಹಂಚ್ಕೊಳ್ತಿತ್ತು. ನನ್ನಲ್ಲಿ ಅನೇಕ ನೋವು, ಚಿಂತೆಗಳು, ದುಃಖ ಇತ್ತು. ಒಂದು ಅವಕಾಶ ನನಗೆ ಸಿಕ್ತು, ಅದು ಕೂಡ ಸೆಮಿಫೈನಲ್ ಅಲ್ಲಿ ಮುಖ್ಯವಾದ ಒಂದು ಮ್ಯಾಚ್ ಅಲ್ಲಿ ಆಡೋದಕ್ಕೆ. ನಾನು ಏನಾದ್ರೂ ಮಾಡಿ ಸಾಧನೆ ಮಾಡ್ಬೇಕು, ಇದೊಂದು ಅವಕಾಶನ ಬಳಸ್ಕೋಬೇಕು ಅಂತ ಹೇಳಿ ನಾನು ಆಡ್ದೆ. ಅದು ದೇವ್ರ ಕೃಪೆಯಿಂದಲೇ ನಾನು ಎಲ್ಲ ಮಾಡ್ಲಿಕ್ಕೆ, ನನ್ನನ್ನು ಹೊಗಳ್ಕೊಳಕ್ ನಾನು ಏನು ಸಾಧನೆ ಮಾಡೇ ಇಲ್ಲ, ದೇವರಿಂದಲೇ ಎಲ್ಲ ಆಗಿದ್ದು ಅಂತ ಹೇಳ್ಬಿಟ್ಟು ಆ ಹುಡುಗಿ ಹೇಳಿದ್ದು. ಈಗ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಎಲ್ಲಿ ನೋಡಿದ್ರು ಕೂಡ ಆ ಹುಡುಗಿ ಬಗ್ಗೆನೆ ಮೆಚ್ಚುಗೆಗಳು. ಕೆಲವರೆಲ್ಲ ಇದ್ದೇ ಇರ್ತಾರೆ ವಿರೋಧ ಮಾಡೋರು, ಆದ್ರೂ ಕೂಡ ದೇವ್ರ ನಾಮಕ್ಕೆ ಸ್ತೋತ್ರ. ಆ ಸಮಸ್ಯೆಗಳ ಮಧ್ಯದಲ್ಲೂ ಕೂಡ, ನೋವುಗಳ ಮಧ್ಯದಲ್ಲೂ ಕೂಡ, ಅವಳಷ್ಟು ಚೆನ್ನಾಗಿ ಆಡೋ ಹುಡುಗಿನೂ ಕೂಡ ಬಲಹೀನ ಕಾರಣಗಳಿಂದ ದೂರ ಇಡುವಾಗ ಆ ನೋವು ಹೇಗಿರುತ್ತೆ. ಚೆನ್ನಾಗ್ ಆಡೋ ಹುಡುಗಿ ಕೂತ್ಕೊಂಡು ಚೆನ್ನಾಗ್ ಆಡದೇ ಇರೋರೆಲ್ಲ ಆಡ್ತಿರುವಾಗ ಮ್ಯಾಚ್ ಅಲ್ಲಿ ಹೇಗಿರುತ್ತೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ. ಆದ್ರೂ ಕೂಡ ಎಲ್ಲರ ಮುಂದೆ, ಕೋಟ್ಯಾಂತರ ಜನರ ಮುಂದೆ, ಟಿವಿಯಲ್ಲಿ ನೋಡ್ತಿರೋರು ಆಗಿರ್ಬೋದು, ಬೇರೆ ದೇಶಗಳಲ್ಲಿ ನೋಡ್ತಿರೋರು ಆಗಿರ್ಬೋದು, ಎಲ್ಲರಿಗೂ ಒಂದು ಸಂದೇಶ ಕಳಿಸ್ತು, ಯೇಸುವಿನಿಂದಲೇ ನನ್ಗೆ ಗೆಲ್ಲಕ್ ಸಾಧ್ಯವಾಗಿದ್ದು ಅಂತ. ಅಂತ ಒಂದು ವೇದಿಕೆನ ದೇವನಾಮ ಮಹಿಮೆಗೋಸ್ಕರ ಅವಳು ಬಳಸ್ಕೊಂಡಿದ್ದು ಸಂತೋಷದ ವಿಷಯ. ಸಮಸ್ಯೆಗಳು ಬಂದ್ರು, ವಿಫಲ ಸಮಸ್ಯೆಗಳು, ವಿರೋಧಗಳು, ಎಷ್ಟೋ ನೋವುಗಳು ನನಗಾದ್ರೂ ಕೂಡ ನಾನು ಬೈಬಲ್ ಓದ್ತಿದ್ದೆ. ಆ ಬೈಬಲ್ ಓದುವಾಗ ಆ ವಾಕ್ಯಗಳು ನನ್ನನ್ನು ಆಧರಿಸ್ತಾ ಇತ್ತು, ಆ ವಾಕ್ಯಗಳು ನನ್ನನ್ನು ಸಂತೈಸ್ತಿತ್ತು, ಆ ವಾಕ್ಯಗಳು ನನ್ನನ್ನು ಬಲಪಡಿಸ್ತಿತ್ತು ಅಂತ ಹುಡುಗಿ ಅನೇಕ ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾಳೆ. ಸೊ ಏನಕ್ಕೆ ಹೇಳ್ತಿದ್ದೀನಿ ಇದನ್ನ ಉದಾಹರಣೆಯಾಗಿ ಅಂತ ಹೇಳಿದ್ರೆ, ನಿನ್ನ ನನ್ನ ಜೀವನ ಕೂಡ ಅಷ್ಟೇ, ಕಣ್ಣಿಗೆ ಕಾಣದಿರುವಂತಹ ನೋವುಗಳಿಂದ ನಿನ್ನ ನನ್ನ ಹೃದಯಗಳಲ್ಲಿ ಆ ನೋವುಗಳಿರ್ಬೋದು. ನಾವೆಷ್ಟು ಬೇಗ ಆ ಗಾಯಗಳನ್ನ ಗುಣಪಡಿಸ್ಕೊಳ್ತೀವೋ ಅಷ್ಟು ಒಂದು ಒಳ್ಳೆ ದೇವರ ಮಗುವಾಗಿ ನಾವು ಮಾರ್ಪಡ್ಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಚಿಕ್ಕದಾಗಿರುವಂತ ದ್ವೇಷ, ಚಿಕ್ಕದಾಗಿರುವಂತ ಗಾಯ, ಅದಕ್ಕೆ ಸರಿಯಾದ ಒಂದು ಟ್ರೀಟ್ಮೆಂಟ್ ಸಿಕ್ಕಿಲ್ಲ ಅಂದ್ರೆ, ಅದಕ್ಕೆ ಸರಿಯಾದ ಒಂದು ಮದ್ದು ಸಿಕ್ಕಿಲ್ಲ ಅಂದ್ರೆ, ಆ ಚಿಕ್ಕ ಗಾಯನೇ ಹೇಗೆ ದೊಡ್ಡ ಗಾಯ ಆಗಿ ಮಾರ್ಪಡುತ್ತೋ ಹಾಗೆ ನಮ್ಮಲ್ಲಿರುವಂತಹ, ನಮ್ಮ ಹೃದಯಕ್ಕಾಗಿರುವಂತಹ ನೋವುಗಳು ಕೂಡ ಕ್ರಿಸ್ತನ ಮೂಲಕ, ವಾಕ್ಯದ ಮೂಲಕ ಅದನ್ನ ಸರಿಪಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಆ ಚಿಕ್ಕ ಗಾಯನೇ ದೊಡ್ಡದಾಗಿ ಮಾರ್ಪಡುತ್ತೆ. ಅದಕ್ಕೋಸ್ಕರ ಸುವಾರ್ತೆಗೆ ಶಕ್ತಿ ಇದೆ. ಆ ಸುವಾರ್ತೆಯ ಶಕ್ತಿಯನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಅನುಭವಿಸ್ಬೇಕು. ಅದೊಂದೇ ನಮಗೆ ಅವಕಾಶ ಇರೋದು ನಮ್ಮ ಒಂದು ನೋವುಗಳನ್ನ ಗುಣಪಡಿಸ್ಕೊಳ್ಳೋದಕ್ಕೆ. ಸುವಾರ್ತೆ ನಮ್ಗೆ ಸಂಪೂರ್ಣತೆ ಆಗ್ಬೇಕು. ಸುವಾರ್ತೆಯೇ ನಮಗೆ ನಮ್ಮ ನೋವುಗಳನ್ನ ಗುಣಪಡಿಸ್ಕೊಳ್ಳಿಕ್ಕೆ ಒಂದು ಮುಲಾಮ ಆಗ್ಬೇಕು. ದೇವರ ಸಂಪೂರ್ಣ ಯೋಜನೆಯಲ್ಲಿ ನಾವಿರ್ಬೇಕು ಅಂದ್ರೆ ನಮ್ಮ ಹೃದಯಗಳನ್ನ ಗುಣಪಡಿಸ್ಕೋಬೇಕು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾಗಿ ಇಲ್ಲಿ ಕೂಡಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ಹೇಳುವಂತದ್ದು, ನಮ್ಮ ಹೃದಯದಲ್ಲಿರುವಂತಹ ಎಲ್ಲ ತರದ ನೋವುಗಳು, ಅದು ಒಂದ್ ವೇಳೆ ನಮ್ಮ ಭೂತಕಾಲದ ನೋವುಗಳಾಗಿರ್ಬೋದು, ಕುಟುಂಬದ ನೋವುಗಳಾಗಿರ್ಬೋದು, ಅಂದ್ರೆ ಕುಟುಂಬದ ಹಿನ್ನೆಲೆಯಿಂದ ಬಂದ ನೋವುಗಳು, ಕುಟುಂಬದವರಿಂದ ಬಂದ ನೋವುಗಳಾಗಿರ್ಬೋದು, ನಮ್ಮ ನಮ್ಮ ಜೀವನದಲ್ಲಿ ನಾವು ಅನುಭವಿಸಿದ ವಿಫಲತೆಗಳಿಂದ ಆಗಿರುವಂತ ನೋವುಗಳಾಗಿರ್ಬೋದು, ನಾವು ಬೆಳೆದು ಬಂದ ಆ ಪರಿಸರದಿಂದ ಆದಂತ ನೋವುಗಳಾಗಿರ್ಬೋದು, ನಮ್ಮ ಒಂದು ಎಜುಕೇಶನ್ ಮೂಲಕ ಆದಂತ ನೋವುಗಳಾಗಿರ್ಬೋದು, ಎಲ್ಲವನ್ನ ಕ್ರಿಸ್ತನ ಒಂದು ಸುವಾರ್ತೆಯಿಂದ, ಕ್ರಿಸ್ತನ ವಾಕ್ಯದಿಂದ ಗುಣಪಡಿಸ್ಕೊಂಡು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ನಾವು ನಿಲ್ಲೋಣ. ದೇವರೇ ನಮ್ಮನ್ನ ಬಲಪಡಿಸ್ಲಿ. ವಾಕ್ಯದಿಂದ ದೇವರು ನಮ್ಮನ್ನ ಆಶೀರ್ವಾದ ಮಾಡ್ಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನಮ್ಮ ತಂದೆಯಾದ ದೇವರೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗ್ಲಿ. ಸಂಜೆ ವೇಳೆಯಲ್ಲಿ ಈ ರೀತಿಯಾಗಿ ನಿಮ್ಮ ಸನ್ನಿಧಿಯಲ್ಲಿ ಕೂಡಿ ಬರುವಂತ ಕೃಪೆ ಕೊಟ್ಟದಕ್ಕಾಗಿ ಸ್ತೋತ್ರ. ನಿಮ್ಮ ಆತ್ಮನಿಂದ ನಮ್ಮೆಲ್ಲರನ್ನ ತುಂಬಿಸಿ ಬಲಪಡಿಸಿರಿ ಕರ್ತನೆ. ನಮ್ಮ ಹೃದಯಗಳಲ್ಲಿರುವಂತಹ ಎಲ್ಲ ನೋವುಗಳನ್ನ, ಗಾಯಗಳನ್ನ ಗುಣಪಡಿಸಿ ನಿಮಗೋಸ್ಕರ ಸಾಕ್ಷಿಯಾಗಿ ನಿಲ್ಲಿಸಿರಿ. ಮುಂದಿನ ವಾರ ಮತ್ತೆ ನಾವು ಈ ರೀತಿಯಾಗಿ ಕೂಡಿ ಬರೋ ತನಕ ನೀವೇ ಜೊತೆಗಾರರಾಗಿದ್ದು ನಡೆಸಿರಿ. ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿಬಿಡುತ್ತೇನೆ ತಂದೆ, ಆಮೆನ್.